Munjane suddiಗೆ ಸ್ವಾಗತ. ಜನಗಣತಿ ವೈಜ್ಞಾನಿಕವಾಗಿ ಮಾಡಿಲ್ಲವೆಂದು ಒಕ್ಕಲಿಗರ ಸಂಘದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರ ಘೋಷಿಸಿರುವ ಜಾತಿಗಣತಿ ವೈಜ್ಞಾನಿಕವಾಗಿ ಮಾಡಿಲ್ಲವೆಂದು ಒಕ್ಕಲಿಗರ ಸಂಘದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಜಿಲ್ಲಾ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಒಕ್ಕಲಿಗರ ಮತ್ತು ಲಿಂಗಾಯತರ ನಡುವೆ ವಿಷ ಬೀಜ ಬಿತ್ತಲು ಒಂದು ವರ್ಗ ಮುಂದಾಗಿದೆ. ಜಾತಿಗಣತಿ ಯಾವ ಆಧಾರದ ಮೇಲೆ ಮಾಡಲಾಗಿದೆಯೋ ಗೊತ್ತಿಲ್ಲ, ಯಾವುದೇ ಹಳ್ಳಿಗೆ ಹೋಗಿ ಜಾತಿಗಣತಿ ಮಾಡಿಲ್ಲ, ಕೇವಲ ಮತದಾರರ ಪಟ್ಟಿ ನೋಡಿ ಜಾತಿಗಣತಿ ಮಾಡಲಾಗಿದೆ ಎಂದು ಆರೋಪಿಸಿದರು. ಒಕ್ಕಲಿಗ ಸಮುದಾಯವನ್ನು ತುಳಿಯಲು ಹೊರಟಿದ್ದಾರೆ. ಸಮುದಾಯದ ಗುರುಗಳ ಸಮ್ಮುಖದಲ್ಲಿ ನಿರ್ಧಾರ ತೆಗೆದುಕೊಳ್ಳುತ್ತೇವೆ. ಜಾತಿ ಗಣತಿ ಅನುಷ್ಠಾನಕ್ಕೆ ನಮ್ಮ ವಿರೋಧವಿದೆ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ನಾವು ಯಾವುದೇ ಜಾತಿಗಳ ವಿರುದ್ಧವಿಲ್ಲ, ಮಾಡಿರುವಂತಹ ಗಣತಿಯನ್ನು ಕೈಬಿಟ್ಟು ವೈಜ್ಞಾನಿಕವಾಗಿ ಮಾಡಲಿ ಎಂದು ಕೋಲಾರ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಕೆ.ವಿ. ಶಂಕರಪ್ಪ ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕೋಲಾರ ಜಿಲ್ಲಾ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಹಾಗೂ ಮುಖಂಡರುಗಳು ಉಪಸ್ಥಿತರಿದ್ದರು.
ನಮಗೆ ಪೂರ್ಣವಾದ ವಿರೋಧ ಇದೆ. ನಮ್ಮ ಸಮಾಜದ ಧರ್ಮಗುರುಗಳಾದ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರು, ನಂಜಾವಧೂತ ಸ್ವಾಮೀಜಿಯವರು ಮತ್ತು ನಿಶ್ಚಲಾನಂದ ಸ್ವಾಮೀಜಿಯವರು, ಕುಮಾರಸ್ವಾಮಿ, ಸ್ವಾಮಿ ಚಂದ್ರಶೇಖರ್ ಕುಮಾರ ಸ್ವಾಮಿಯವರು, ಇವರೆಲ್ಲ ನಮ್ಮ ದಾರಿದೀಪಗಳಾಗಿದೆ. ಅವರ ಮುಂದಿನ ನಡೆ ಏನು ಅಂತೇಳಿ ಅವ್ರು ಯಾವ ರೀತಿ ನಮ್ಗೆ ಆದೇಶ ಕೊಡ್ತಾರೆ ಆ ರೀತಿಯನ್ನು ಮಾಡ್ತೇವೆ. ಮತ್ತು ಈ ವರದಿಯನ್ನ ಅಂಗೀಕರಿಸಲಿಕ್ಕೆ ನಾವು ಬಿಡೋಲ್ಲ. ಅಂಗೀಕರಿಸಿದ್ರೆ ನಮ್ಮ ಮಕ್ಕಳು ನಮಗೆ ಮುಂದೆ ಶಾಪ ಹಾಕ್ತಾರೆ. ಆದ್ರಿಂದ ನಾವು ಉಗ್ರ ಹೋರಾಟವನ್ನು ಇದರಲ್ಲಿ ನಡೆಸ್ತೀವಿ. ಆದ್ರಿಂದ ನಮ್ಮ ಕೋಲಾರ ಜಿಲ್ಲಾ ಒಕ್ಕಲಿಗರ ಸಂಘದಿಂದ ಈ ರೀತಿ ಒಂದು ಉಗ್ರ ಹೋರಾಟವನ್ನು ನಡೆಸಲಿಕ್ಕೆ ಸಿದ್ಧ ಇದ್ದೀವಿ ಅಂತೇಳಿ ಇವತ್ತು ಸರ್ಕಾರಕ್ಕೆ ತಿಳಿಸ್ಲಿಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಕರೆದಿದ್ದೇವೆ. ಒಂದು ಮುಂದಿನ ಪೀಳಿಗೆಗೆ ಅವ್ರನ್ನ ತುಳಿಲಿಕ್ಕೆ ನಾವು ಸಿದ್ಧ ಇಲ್ಲ. ಯಾರು ನಮ್ಮ ಮೇಲೆ ದೌರ್ಜನ್ಯಕ್ಕೆ ಹತ್ತಿಕ್ಕಕ್ಕೆ ಬರ್ತಾರೋ ಆವಾಗ ನಾವು ಪ್ರತಿಭಟನೆ ಮಾಡ್ತಕ್ಕಂಥ ನಮ್ಮ ಹಕ್ಕಿದೆ, ಅದನ್ನು ಮಾಡ್ತೇವೆ.
ಸರ್, ನೀವ್ ಹೇಳ್ತಾ ಇದ್ದೀರಿ ವೈಜ್ಞಾನಿಕವಾಗಿಲ್ಲ ಅಂತ ಹೇಳಿದ್ರೆ ಮೊನ್ನೆ ಬಿಸಿಬೇಳೆ ವೈಜ್ಞಾನಿಕವಾಗಿದೆ,
నేను లాయర్ ఇల్లే ఉన్నా.
ಅದವರ ಸ್ವಂತ ಅಭಿಪ್ರಾಯ, ಅದವರ
ಲೋಪದೋಷಗಳಿರ್ಬೋದು, ಆದ್ರೆ ಯಾವುದೇ ಅಲ್ಲ ಸರ್, ಈಗ ಅವರು ಒಕ್ಕಲಿಗರ ಇದು ಇದಲ್ಲ ಸರ್.
ಸ್ವಂತ ಅಭಿಪ್ರಾಯ ಅದು, ಅದಕ್ಕೆ ನಾವು ವಿರೋಧ ಮಾಡ್ತೇವೆ. ಅದು ಆ ಒಕ್ಕಲಿಗರಾಗಿರ್ಬೋದು, ಯಾರೇ ಆಗಿರ್ಬೋದು, ಅದು ವೈಜ್ಞಾನಿಕವಾಗಿದೆ ಅಂದರೆ ಅದನ್ನು ವಿರೋಧ ಮಾಡ್ತೇವೆ ನಾವು. ನಮ್ಮ ನಾಯಕರು ಹಾಗೆ ಹೇಳಿದ್ರು ಅಂತಲೇ ನಾವು ಸುಮ್ಮನೆ ಕೂತಿರ್ತಕ್ಕಂಥದ್ದಲ್ಲ, ನಾವು ರಾಜಕೀಯ ಮಾಡಲಿಕ್ಕೆ ಬಂದಿರತಕ್ಕಂಥದ್ದಲ್ಲ. ನಮ್ಮ ಸಮಾಜದ ಒಂದು ಏಳಿಗೆಯನ್ನ ಸಮಾಜದ ದೃಷ್ಟಿಯಿಂದ ನಾವು ಇದು ಕೆಲಸ ಮಾಡಿರ್ತಕ್ಕಂಥದ್ದು. ಇದು ಇಲ್ಲಿರ್ತಕ್ಕಂಥದ್ದು ಯಾವುದೇ ರಾಜಕೀಯ ಉದ್ದೇಶ ಅಲ್ಲ ಇದು. ಅದನ್ನೊಂದು ತಮಗೆ ಸ್ಪಷ್ಟವಾಗಿ ಹೇಳ್ತೇನೆ.
ಸರ್, ಈಗ ಸಮುದಾಯ.
ಅದು ನಡೀತಾ ಇರ್ತದೆ.
ಕೆಲವೊಂದು
ಇಲ್ಲ, ಅದನ್ನೇ ನಾನು ಹೇಳ್ತಕ್ಕಂಥದ್ದು. ನಾನು ಒಂದು ಜಾತಿ, ನಮ್ಮ ಜಾತಿ ಬಗ್ಗೆನೇ ಅಂತ ನಾನು ಹೇಳ್ತಾ ಇಲ್ಲ. ಇನ್ನು ನಮ್ಮ ಜಾತಿಗಳಿಗಿಂತ ಬೇರೆ ಜಾತಿಗಳು ಕೂಡ ಇನ್ನು ಕೆಳಮಟ್ಟದಲ್ಲಿರ್ತಕ್ಕಂಥ ಜಾತಿಗಳಿಗೂ ಅನ್ಯಾಯ ಆಗಿದೆ ಇಲ್ಲಿ.
ಅಲ್ಲ ಸರ್, ಅನ್ಯಾಯ ಅಂದ್ರೆ ಯಾವ ತರ ಅನ್ಯಾಯ ಆಗಿದೆ ಅಂತ ಹೇಳಿ.
ಅನ್ಯಾಯ ಆಗಿದೆ ಅಂದ್ರೆ ಅವರೆಲ್ಲೇ ಒಂದು ಐಷಾರಾಮಿ ಕೊಠಡಿಯಲ್ಲಿ ಕುತ್ಕೊಂಡು ಒಂದು ಲೆಕ್ಕಕ್ಕೆ ಕೊಟ್ಬಿಟ್ರೆ ಅದು ಒಪ್ಕೊಳ್ಳೋಕ್ಕಾಗುತ್ತಾ? ಹೋಗಿ ನಿಮ್ಮ ಮನೆಗೆ ಬಂದಿದ್ರ ಇಲ್ಲ ಇವ್ರ ಮನೆಗೆ ಬಂದಿದ್ರ ಅವ್ರನ್ನ ಕೇಳಿದ್ರ?
ಅದೇ ತಮ್ಮ ಲೆಕ್ಕ ಏನು?
ಸರ್ವೆ ಮಾಡಿದ್ದಾರಾ? ಮೋಹನ್ ದಾಸ್ ಅವರ ವರದಿಗೂ ಇದಕ್ಕೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ, ಅವ್ರದ್ದೇ ಬೇರೆ. ಕಾಂತರಾಜು ಹೆಗ್ಡೆ ಅವರು, ನಾಗಮೋಹನ್ ದಾಸ್ ಆಯೋಗಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ವಿರೋಧ ಮಾಡ್ತಾ ಇಲ್ಲ. ಯಾವ ರೀತಿ ಮಾಡಬೇಕು, ಯಾವ ರೀತಿ ಕಾನೂನುಬದ್ಧವಾಗಿ ಮಾಡಬೇಕು ಅದನ್ನು ಮಾಡಿ ಅಂತ ಹೇಳ್ತಾ ಇದ್ದೇನೆ.
ಇವಾಗ ಒಕ್ಕಲಿಗರಿಗೆ ಈ ಜಾತಿ ಜನಗಣತಿಯಿಂದ ಏನು ಅನ್ಯಾಯ ಆಗ್ತದೆ? ಜನಸಂಖ್ಯೆ ಆಧಾರ.
ಜಾತಿ ಈಗ ಯಾಕೆ ಯಾವ ರೀತಿ ಅನ್ಯಾಯ ಆಗ್ತದೆ ಅಂತ ಹೇಳಿದ್ದೆಲ್ಲ
ಇದು ಅಕಸ್ಮಾತ್ ಇದು ಅನುಮೋದನೆ ಆಯ್ತು.
ನಮಗೂ ಗೊತ್ತಿದೆ ಅದರ ಬಗ್ಗೆ. ಇರೋ ಜಾತಿಗಳನ್ನ ಕಡಿಮೆ ತೋರಿಸಿ ಬೇರೆ ಜಾತಿಗಳನ್ನ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ತೋರಿಸಿ ಯಾವ ರೀತಿ ಸರ್ಕಾರಿ ಸೌಲಭ್ಯಗಳು ಕೊಡಬೇಕು ಅದನ್ನು ಅವ್ರಿಗೆ ದಕ್ಕಿಸ್ಕೊಂಡು ನಮಗೆ ದಕ್ಕಬಾರದು ಅಂತಕ್ಕಂಥ ಹುನ್ನಾರ ಇದೆ.
ಸರ್ಕಾರದ ಹುನ್ನಾರನ ಸರ್ ಇದು?
ಹೌದೌದು,
ಇದು ಆರೋಪ ನೇರವಾಗಿ ಸರ್ಕಾರದ ವಿರುದ್ಧ ಮಾಡ್ತಾ ಇದೆ.
ಸರ್ಕಾರನೇ. ಯಾರು ಮುಖ್ಯಮಂತ್ರಿ ಅಂದ್ರೆ ಸರ್ಕಾರ, ಮಂತ್ರಿ ಅಂದ್ರೆ ಸರ್ಕಾರ.
ಕುಮಾರಸ್ವಾಮಿ ಅವರು ಸಿಎಂ ಇದ್ದಾಗ.